ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹಣ್ಣನ್ನು ತೋರಿಸ್ತೀನಿ, ಅದರಿಂದ ಏನು ಉಪಯೋಗ ಅದನ್ನೆಲ್ಲ ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮ ಫ್ರೆಂಡು ಅವರು ತುಂಬ ರಾಘವೇಂದ್ರನ ಭಕ್ತರು, ಅವರು ಸಹ ನನ್ನ ಜೊತೆ ಪೂಜೆಯನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲಿ ಮಿಸ್ ಮಾಡದೆ ವಿಡಿಯೋವನ್ನು ಕೊನೆಯ ತನಕ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಬೆಳಗಿನ ಪೂಜೆಯೊಂದಿಗೆ ನಾನು ವಿಡಿಯೋವನ್ನು ಕಮೆಂಟ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಗಿಡದಲ್ಲಿ ಬಿಟ್ಟಂತಹ ಇವು ಮಲ್ಲಿಗೆ ಹೂವನ್ನು ನಾನು ಈ ಥರ ಕಟ್ಟಿ ದಿನ ಫೋಟೋಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಬಿಡ್ತಿದ್ದಾವೆ. ಇವಾಗ ಮಳೆಗಾಲ ಅಲ್ವಾ, ಈ ಸೀಸನ್ನು ಅಷ್ಟೇ, ಈ ಮಲ್ಲಿಗೆ ಹೂವಿನ ಸೀಸನ್ನು ತುಂಬ ಚೆನ್ನಾಗಿ ಬಿಡುತ್ತೆ ಮಲ್ಲಿಗೆ ಹೂವು. ಒಂದು ಗಿಡ ಇದೆ. ಹಾಗೆ ಇಲ್ಲಿ ತೋರಿಸ್ತಾ ಇರ್ತೀನಲ್ವ ಈ ಹಣ್ಣನ್ನು ನೀವು ಎಲ್ಲೇ ಸಿಕ್ಕರೂ ಬಿಡಬೇಡ್ರಿ, ಇದನ್ನು ತಗೊಂಡು ಬಂದು ನೀವು ಇದರಿಂದ ಉಪಯೋಗವನ್ನು ಪಡ್ಕೋಬೇಕು. ಇದು ನಮ್ಮ ತೋಟದಲ್ಲಿ, ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಹಾಕಿದ್ದೀವಿ. ಇದು ವಾಟರ್ ಆ್ಯಪಲ್ ಅಂತಾರೆ, ರೋಸ್ ಆ್ಯಪಲ್ ಅಂತಾರೆ, ಜಾಂಬು ಹಣ್ಣು ಅಂತಾರೆ.
ಬನ್ನಿ, ಇವತ್ತು ವಾಟರ್ ಆ್ಯಪಲಿಂದ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ.
ನೀರು ಜಾಸ್ತಿ ಕುಡಿರೋದ್ರಿಂದ ಇದಕ್ಕೆ ವಾಟರ್ ಆ್ಯಪಲ್ ಅಂತಾರೆ.
ನನಗೆ ಎಷ್ಟು ಬೇಕೋ ಅಷ್ಟು ಒಂದು ಆರು ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಏನಾಗಿಲ್ಲ. ಒಂದೊಂದು ಕರಿ ಇರಿವೆ ಇದೆ ಅಂತೇಳಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನಾನು ಒಂದು ಗ್ಲಾಸಿಗೆ ಇಷ್ಟೊಂದು ಐದಾರು ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಇದರಿಂದ ಏನೇನು ಬೆನಿಫಿಟ್ ಇದೆ ಅಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಎಷ್ಟು ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ.
ನನಗೆ ಗೊತ್ತಿರೋದನ್ನು, ನಾನು ತಿಳ್ಕೊಂಡಿರೋದು ನನಗೆ ಹೇಗೆ ಗೊತ್ತಿದೆ ಅದನ್ನು ಮಾತ್ರ ನಾನಿಲ್ಲಿ ಹೇಳ್ತೇನೆ. ಅದರ ಉಪಯೋಗ ಹೇಳ್ತಾ ಇದ್ದೀನಿ, ಬೆನಿಫಿಟ್ ಏನು ಏನು ಅಂತ ಹೇಳ್ತಾ ಇದ್ದೀನಿ. ಹೃದಯ ರೋಗಕ್ಕೆ ಇದು ತುಂಬಾ ಒಳ್ಳೆಯದು ಅಂತಾರೆ. ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡುವಂಥ ಶಕ್ತಿ ಇದೆ. ಅಂದರೆ ಡಯಾಬಿಟಿಕ್ ನಿಯಂತ್ರಣಕ್ಕೆ ತುಂಬಾ ಸಹಕಾರಿ. ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ ಈ ಥರ ಸಮಸ್ಯೆಗಳಿಗೆ ಸಹ ಒಳ್ಳೆಯದು ಅಂತ ಹೇಳ್ತಾರೆ.
ಇದು ನೋಡಲಿಕ್ಕೆ ನಿಮ್ಗೆ ಗಟ್ಟಿದೆ ಹಣ್ಣು ಅಂತ ಅನಿಸುತ್ತಲ್ವ, ಇದು ತಳ್ಳಿದೆ, ಇದು ಅಂಥ ಗಟ್ಟಿ ಹಣ್ಣಲ್ಲ, ಚೆನ್ನಾಗಿದೆ, ಸ್ಮೂತ್ ಇದೆ, ಅಷ್ಟು ರಫ್ ಇಲ್ಲ, ಇದು ತಿನ್ನಲಿಕ್ಕೆ ಚೆನ್ನಾಗಿದೆ.
ಇದು ನಿಮಗೆ ಎಲ್ಲಿ ಸಿಕ್ಕರೂ ಬಿಡಬೇಡಿ, ತಂದು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ.
ನಾನು ಇದೊಂದು ಐದಾರು ಹಣ್ಣು ತೊಗೊಂಡಿದ್ನಲ್ಲ, ಇದನ್ನು ನಾನು ಕ್ಲೀನಾಗಿ ಮತ್ತೊಂದು ಸರಿ ತೊಳ್ಕೊಂಡು ಜ್ಯೂಸ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು. ನಾನು ಇದಕ್ಕೆ ಯಾವುದೇ ಶುಗರು ಅಥವಾ ಬೆಲ್ಲ ಆಗಿರ್ಬೋದು ಹಾಕಲ್ಲ, ಇದರಲ್ಲೇ ಸ್ವೀಟ್ ಇರುತ್ತಲ್ಲ ಅಷ್ಟೇ ಸಾಕು. ಬನ್ನಿ, ನಾನು ಇದಕ್ಕೆ ಒಂದೇ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ನೀರು ಹಾಕೋದು ಬೇಡ.
ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಇದು.
ಅಂದರೆ ಲೈಟ್ ಕಲರ್ ಬರುತ್ತೆ, ಅಷ್ಟೊಂದೇನು ಕಲರ್ ಬರಲ್ಲ ಇದು.
ಮತ್ತು ಕಿಡ್ನಿ ಸಮಸ್ಯೆಗೆ ಏನಾದರೂ ಸಹ ಇದು ತುಂಬಾ ಉಪಯೋಗಕಾರಿ.
ನೋಡ್ತಾ ಇರ್ಬೋದು, ಇನ್ನೊಂದು ಸ್ವಲ್ಪ ಆಮೇಲೆ ಹಾಕ್ತೀನಿ, ಸ್ವಲ್ಪ ಬ್ಲೆಂಡ್ ಮಾಡಿದ ಮೇಲೆ ಇದನ್ನು ನಾವು ಸೋಸ್ಕೊಳ್ಳೋಣ.
ಹಾಗೆ ಇದು ಡ್ರೈ ಸ್ಕಿನ್ನು, ಚರ್ಮ ಏನಾದರೂ ಒಣಗುತ್ತಲ್ಲ ಆ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಇದನ್ನು ಕುಡಿದ್ರೆ ತುಂಬ ಒಳ್ಳೆಯದು, ತಂಪಾಗುತ್ತೆ ಬಾಡಿಗೆ.
ಅಷ್ಟೇ, ಇದು ಕಲರ್ ಈ ಥರ ಬರುತ್ತೆ, ಅಷ್ಟು pink colour, light pink colour.
ರಕ್ತನಾಳಗಳಲ್ಲಿ ಕಬ್ಬು ಶೇಖರಣೆ ಆಗದಂತೆ ಇದು ನೋಡಿಕೊಳ್ಳುತ್ತೆ ವಾಟರ್ ಆ್ಯಪಲ್.
ನೋಡಿ ಎಷ್ಟು ಸಣ್ಣಗಾಗಿದೆ ಇದು,
ಇನ್ನೂ ತುಂಬಾ ಉಪಯೋಗಗಳಿವೆ. ಇದನ್ನು ಎಲ್ಲೇ ಕಂಡ್ರೆ ನೀವು ತಗೊಂಡು ಬಂದು ಜ್ಯೂಸ್ ಮಾಡಿ ಈ ಥರ ಕುಡೀರಿ.
ತೋರಿಸ್ತೀನಿ.
ನೋಡಿ, ಈ ಥರ ಎಲ್ಲ ಸರಿಯಾಗಿ ನಾನು ಚ ನೀರೆಲ್ಲ ಜ್ಯೂಸ್ ಬಂದಿದೆ. ಇದು ನೋಡಿ, ಈ ಥರ ಬಂದಿದೆ ಅಷ್ಟೇ ಕಲರ್. ನೋಡ್ತಾ ಇದ್ದೀರಲ್ಲ, ಎಷ್ಟು ಲೈಟ್ ಕಲರ್ ಬಂದಿದೆ ಇದು ಅಷ್ಟೇ. ನೋಡ್ತಾ ಇದ್ದೀರಲ್ವ, ಯಾವುದೇ ಶುಗರ್ ಬೇಡ, ಬೆಲ್ಲನೂ ಬೇಡ. ಇದರಲ್ಲಿ ಏನು ಹಣ್ಣಲ್ಲೇ ಸ್ವೀಟ್ ಇರುತ್ತಲ್ಲ ಅಷ್ಟೇ ಸಾಕು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾವು ಬೆಳಗಿನ ಟೈಮಲ್ಲಿ ಅಥವಾ ನಿಮಗೆ ಬೇಕು ಮಧ್ಯಾಹ್ನ, ಈಗ ಸಮ್ಮರ್ ಸೀಸನ್ ಅಲ್ವಾ, ಮಧ್ಯಾಹ್ನ ಸಹ ಮಾಡಿ ಸ್ವಲ್ಪ ಫ್ರೀಝರಲ್ಲಿಟ್ಟು ನಾವು ಸಹ ಕುಡಿಬೋದು. ತುಂಬ ಟೇಸ್ಟಿಯಾಗಿದೆ.
ಇಲ್ಲಿ ನಮ್ಮ ಫ್ರೆಂಡ್ ಜಯಶ್ರೀ ಮೇಡಮ್ ಅವರು ಬೀದರ್ನಲ್ಲಿದ್ದಾರೆ. ಅವರು ತುಂಬಾ ರಾಘವೇಂದ್ರನ ಭಕ್ತರವರು. ಮೊನ್ನೆ ರೀಸೆಂಟಾಗಿ ಅವರು ಮಂತ್ರಾಲಯಕ್ಕೆ ಹೋಗಿದ್ದರು. ಈ ದೊಡ್ಡ ಫೋಟೋ ತಂದಿದ್ದಾರೆ. ಅವರು ಯಾವ ಥರ ಪೂಜೆ ಮಾಡಿದ್ದಾರೆ ಅಂತೇಳಿ ನನಗೆ ವಿಡಿಯೋ ಕಳಿಸಿದ್ರು. ಆವಾಗ ಅವರು ಹೇಳಿದರು, ನೀವು ವಿಡಿಯೋದಲ್ಲಿ ಹಾಕಿ, ಯೂಟ್ಯೂಬ್ ಚಾನಲಲ್ಲಿ ಹಾಕಿ, ನಾವು ಪೂಜೆ ಮಾಡಿರೋ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಅವ್ರಿಗೆ ಈ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗಿದೆ ಅಂತೆ. ಹಾಗಾಗಿ ತುಂಬ ನಂಬಿಕೆ, ಅವರವರ ನಂಬಿಕೆ ಅಲ್ವಾ. ಕೆಲವರು ದೇವ್ರ ಮೇಲೆ ತುಂಬಾ ನಂಬಿಕೆ ಇರುತ್ತೆ. ರಾಘವೇಂದ್ರನ ನಂಬಿದವ್ರನ್ನು ಯಾರೂ they Raghavendra ಯಾರನ್ನೂ ಕೈ ಬಿಟ್ಟಿಲ್ಲ. ಫಸ್ಟ್ ಅವರಿಗೆ ಮನೆ ದೇವ್ರ ಪೂಜೆಯನ್ನು ಮಾಡ್ತಿದ್ದಾರೆ. ಅವರು ವಾಯ್ಸು ಅವರ ಅವರದ್ದೇ ಆದ ವಾಯ್ಸಲ್ಲಿ ವಿಡಿಯೋ ಕಳಿಸಿದ್ರು. ಬಟ್ ಅಲ್ಲಿ ಅವ್ರ ಮನೆಯಲ್ಲಿ ಟಿ ವಿ ಅಥವಾ ಇದು ಮೊಬೈಲಲ್ಲಿ ಸೌಂಡ್ ಬರ್ತಿತ್ತು, ಅದು ನನಗೆ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫಸ್ಟ್ ಮೊದಲಿಗೆ ಅವರು ಎಲ್ಲ ತಮ್ಮ ಬೆಳ್ಳಿ ಸಾಮಾನು, ದೀಪ ಇವನ್ನ ನೋಡ್ಬೋದು ನೀವು, ಬೆಳ್ಳಿ ಮೂರ್ತಿಗಳವೆಲ್ಲ. ಅವರು ಫಸ್ಟ್ ಮೊದಲಿಗೆ ಅವರು ಮನೆ ದೇವರು ಪೂಜೆ ಮಾಡ್ತಿದ್ದಾರೆ. ನಂತರ ಅವರು ಬಾಗಿಲು ಪೂಜೆ, ತುಳಸಿ ಕಟ್ಟೆ ಪೂಜೆ ಎಲ್ಲ ನೋಡ್ತಾ ಇರ್ಬೋದು ಮಾಡಿದ್ದಾರೆ. ಇವನ್ನೆಲ್ಲ ಮಾಡ್ಕೊಂಡು ತದನಂತರ ಅವರು ರಾಘವೇಂದ್ರನ ಪೂಜೆ ಮಾಡಿದ್ದಾರೆ. ಯಾಕಂದರೆ ಫಸ್ಟು ನಾವು ಏನೇ ಆಗಲಿ ಮನೆ ದೇವ್ರ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಫಸ್ಟ್ ಮನೆ ದೇವರು, ಆಮೇಲೆ ನಾವು ನಮ್ಮ ಆರಾಧ್ಯ ದೇವಿ ಏನಿರುತ್ತೋ ಅದನ್ನು ಪೂಜೆ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅದೇ ರೀತಿ ಸಹ ಅವರು ಮಾಡಿದ್ದಾರೆ. ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ ಅವರು ಅವ್ರ ಮನೆಯಲ್ಲಿ ವಿಶೇಷ ಏನಂದರೆ ಗೊತ್ತಾ, ಅವ್ರ ಮನೆಯಲ್ಲಿ ಎರಡು ಇದು ಮಾಡಿದ್ದಾರೆ, ಪೂಜಾ ರೂಮ್ ಇದೆ ಎರಡು. ಅವ್ರ ಮನೆಯವರು ಇದ್ದಾಗ ಒಂದು ರೂಮು ಅವರೇ ಸ್ಪೆಷಲ್ಲಾಗಿ ಒಂದು ರೂಮಲ್ಲಿ ಕೂತು ಧ್ಯಾನ ಮಾಡ್ತಾ ಒಂದು ಪೂಜೆ ಒಂದು ಕೋಣೆಯಲ್ಲಿ ಪೂಜೆ ಮಾಡ್ತಿದ್ರಂತೆ. ಅದನ್ನೊಂದು ದೇವ್ರ ಮನೆ ಮಾಡಿದ್ದಾರೆ. ಇನ್ನೊಂದು ಎರಡು ದೇವ್ರ ಮನೆ ಇದ್ದಾವೆ ಅವು. ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಅವ್ರ ಮನೆ ದೇವರು ಎಲ್ಲ ಇಟ್ಟಿರೋದೊಂದು ಪೂಜೆ ಇದೆ. ರಾಘವೇಂದ್ರ ಅವರು ಇಲ್ಲ ಇವಾಗ ಅವ್ರ ಮನೆಯವರು. ನೆಕ್ಸ್ಟ್ ಅವರು ಇನ್ನೊಂದು ರೂಮಲ್ಲಿ ಅವರು ರಾಘವೇಂದ್ರನನ್ನು ಮೊನ್ನೆ ರೀಸೆಂಟಾಗಿ ತಂದಿದ್ರಲ್ಲ ಫೋಟೋ ಇದೆಲ್ಲ, ಅದನ್ನಿಟ್ಟು ಅದು ಸಪ್ರೇಟಾಗಿ ಆ ರೂಮಲ್ಲಿ ಪೂಜೆ ಮಾಡ್ತಿದ್ದಾರೆ.
ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಹೂವು ಇರಲಿಲ್ಲಂತೆ ಸಾಕಷ್ಟು, ಮಳೆಗ ಮಳೆ ಅಲ್ವಾ, ಸ್ವಲ್ಪ ಕಡಿಮೆ ಬಿಟ್ಟಿದ್ವಂತೆ. ಹಾಗಾಗಿ ಅವರು ಹೂವು ಇಲ್ಲ ಅಂತ ಅನ್ಕೊ ಹೇಳಿದ್ದಾರೆ. ಬಟ್ ಇಲ್ಲಿ ನಾನು ಅವ್ರ ವಾಯ್ಸ್ ಕಟ್ ಮಾಡಿದ್ದೀನಿ, ನನ್ನದೇ ಆದ ವಾಯ್ಸಲ್ಲಿ ಹೇಳ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಅವರು ಹೇಳಿದ್ದೀನಿ, ಈ ಥರ ಎಲ್ಲ ಕಾಪಿರೈಟ್ ಬರುತ್ತೆ, ನೀವು ಯಾವುದೇ ಸಾಂಗ್ಸು ಇವು ಯಾವುದಾದ್ರೂ ವೀಡಿಯೋ ಇನ್ನು ತೋರಿಸ್ಬಾರ್ದು ಅಂತ. ಮುಂದೆ ಚೆನ್ನಾಗಿ ಮಾಡಿ ಕಳಿಸ್ತೀನಿ ಅಂದಿದ್ದಾರೆ. ನೋಡೋಣ, ಕಳಿಸಿದರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ರಾಯರನ್ನು ನಂಬಿ ಯಾರೂ ಕೆಟ್ಟವರಿಲ್ಲ ಅಂತ ಇದೆ. ಹಾಗಾಗಿ ತುಂಬ ರಾಯರಲ್ಲಿ ಭಕ್ತಿ, ತುಂಬ ಪವಾಡಗಳಿದೆ, ಅವರಿಗೂ ಸಹ ಆಗಿದೆ.